ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇದೀಗ ನಾವು ಋಷಿಕೇಶದ ಸ್ವರ್ಗಾಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಪುರಾಣ ಪ್ರಸಿದ್ಧ ಸ್ಥಳಕ್ಕೆ ನಾವು ಕಾಲಿಟ್ಟಿದ್ದೇವೆ. ಅಂದರೆ ಎಷ್ಟೋ ಜನ್ಮದ ಪುಣ್ಯದ ಫಲ ಅನ್ಬೇಕೋ, ನಮ್ಮ ಅಪ್ಪ ಅಮ್ಮ ಅಜ್ಜ ಅಜ್ಜಿ ತಾತ ಮುತ್ತಾತಂದರು ಮಾಡಿರೋ ಒಳ್ಳೆಯ ಕರ್ಮದಿಂದಲೋ ಈ ಪವಿತ್ರ ಭೂಮಿಗೆ ಕಾಲಿಟ್ಟಿದ್ದೇವೆ. ಯಾಕಂದರೆ ಈ ರಾಮೇಶ್ವರಂ ಮಂದಿರ ಸುಮಾರು 5000 ವರ್ಷಗಳ ಇತಿಹಾಸವುಳ್ಳದ್ದು. ಮೊದಲನೆಯದು ಅಂದರೆ ರಾಮೇಶ್ವರಂ ದೇವಸ್ಥಾನವು ದಕ್ಷಿಣ ಭಾರತದ ರಾಮೇಶ್ವರಂನಲ್ಲಿದೆ. ಶ್ರೀರಾಮನು ಇಲ್ಲಿ ಸ್ಫಟಿಕಲಿಂಗವನ್ನು ಸ್ಥಾಪಿಸಿದ. ಇದು ಮೂರು ಲೋಕಗಳಲ್ಲೇ ಅದ್ಭುತ ಸೃಷ್ಟಿಯಾಯಿತು. ಎರಡನೇ ರಾಮಲಿಂಗೇಶ್ವರ ದೇವಸ್ಥಾನವು ಪಂಚಪಾಂಡವರಿಂದ ಇಲ್ಲಿ ಸೃಷ್ಟಿಯಾಯಿತು. ಇಲ್ಲಿ ಸಾಲಿಗ್ರಾಮ ಶಿಲೆಯಲ್ಲಿ ನಿರ್ಮಾಣವಾಗಿದೆ. ಮಹಾಭಾರತದ ಯುದ್ಧದ ಬಳಿಕ ಪಂಚಪಾಂಡವರು ತಮ್ಮ ಎಲ್ಲ ಪಾಪ ವಿಮೋಚನೆಯಲ್ಲಿ ತೊಡಗಿ ಹಲವಾರು ಪುಣ್ಯಕ್ಷೇತ್ರಗಳಲ್ಲಿ ಸುತ್ತಾಡುತ್ತಾ ಕೊನೆಗೆ ಹಿಮಾಲಯದ ಋಷಿಕೇಶದ ಮುಖಾಂತರ ಸ್ವರ್ಗಕ್ಕೇರುವ ಮೊದಲು ಇಲ್ಲಿಂದಲೇ ಶಂಭುವನ ಕೃಪೆಗೆ ಒಳಗಾಗಿ ಮುಂದೆ ಸಾಗುತ್ತಾರೆ. ಅದಕ್ಕೆ ಈ ಸ್ಥಳವನ್ನು, ಹಾದಿಯನ್ನು ಸ್ವರ್ಗಾಶ್ರಮವೆಂದು ಕರೆಯುತ್ತಾರೆ. ಈ ಸುಂದರ ಪರಿಸರವನ್ನು ನೋಡ್ತಾ ಇದ್ದಂಗೆ ನಮಗೆ ಮೈ ಜುಮ್ಮನ್ನುತ್ತೆ. ಯಾಕಂದರೆ ರೋಮಾಂಚನವಾಗುತ್ತೆ. ಪಂಚಪಾಂಡವರು ಹೋದಂಥ ಜಾಗದಲ್ಲಿ, ಪಂಚಪಾಂಡವರು ನಿರ್ಮಿಸಿದಂತಹ ದೇವಾಲಯದಲ್ಲಿ ನಾವು ಇವತ್ತು ಇದ್ದೇವೆ ಅಂತ ಹೇಳಿದರೆ ಭಾಗ್ಯವಂತರೇ ಸರಿ. ಅಂದರೆ ಎಷ್ಟೋ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವುಳ್ಳ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ತಲುಪಿದ್ದೇವೆ. ಮತ್ತು ಆತನ ಒಂದು ಅನುಗ್ರಹದಿಂದ, ಶ್ರೀ ರಾಮಲಿಂಗೇಶ್ವರನ ಅನುಗ್ರಹದಿಂದ ಈ ಜಾಗಕ್ಕೆ ತಲುಪಿದ್ದೇವೆ.
ಹೇಳಿದ್ರಲ್ಲ ನೀವು ಇಷ್ಟೊತ್ತು, ಅದನ್ನು ಕನ್ನಡದಲ್ಲಿ ಹೇಳಿ.
ಹೌದು, ಪಂಚಪಾಂಡವರು ಯುದ್ಧ ಆದ್ಮೇಲೆ ಅಲ್ಲ, ಯುದ್ಧ ಆದ್ಮೇಲೆ ಅವರು ಇಲ್ಲಿ ಬಂದ್ರಂತೆ, ಅವ್ರಿಗೆ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಹೇಳಿ. ಹಾಗೆ ಅವರು ಇಲ್ಲಿ ಶಿವನನ್ನು ತಪಸ್ಸು ಮಾಡಿದ್ರಂತೆ ಅಲ್ಲ, ಶಿವನನ್ನು ತಪಸ್ಸು ಮಾಡಿ ಸೀದಾ ಸ್ವರ್ಗ ಸಿಕ್ಕಿತಂತ ಅವ್ರಿಗೆ. ಇದರಲ್ಲೇ ಅವರು ಹೋದದಂತೆ, ಈ ದಾರಿಯಾಗಿ ಹೋಗಿರುದಂತೆ.
ಈ ದಾರಿ ಸ್ವರ್ಗಾಶ್ರಮ ಅಂತ ಹೇಳ್ತಾರಂತೆ.
ಅದಕ್ಕೆ ಅಂತ ಸ್ವರ್ಗಾಶ್ರಮ ಅಂತ ಹೇಳ್ತಾರೆ.
ಇಲ್ಲಿ ರಾಮೇಶ್ವರಂ, ಅದು ರಾಮೇಶ್ವರ ಅಂತ ಲಿಂಗ ಇದೆ. ರಾಮೇಶ್ವರಂನಲ್ಲಿ ಸ್ಫಟಿಕದ್ದು, ಇಲ್ಲಿ ಸಾಲಿಗ್ರಾಮ.
ಸ್ಫಟಿಕ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಲ್ಲ, ಐಸ್ ಇದು ಸಾಧಾರಣ
ಹೌದು, ಐಸಲ್ಲಿ ಎಷ್ಟೋ ವರ್ಷ ಐಸು.
ಲ್ಯಾಕ್ ಲ್ಯಾಕ್ ಇಯರ್ಸ್ ಆಗುವಾಗ ಭೂಮಿಯ ಅಡಿಯಲ್ಲಿರುವ, ಅದಾದ ನೆಲದ ಅಡಿ, ನೀರಿನ ಅಡಿಯಲ್ಲಿರುವುದು ಅಲ್ಲ, ಅದೇನಾಗುತ್ತಂತೆ, ಹಾಗೇನು ಮೆಲ್ಟ್ ಆಗುದಿಲ್ಲ ಅಂತೆ, ಗಟ್ಟಿಯಾಗಿ ಇರ್ತದಂತೆ.
ಹೌದು, ಗಟ್ಟಿಯಾಗಿ.
ಅದು ತುಂಬಾ ಶಕ್ತಿ ಅಂತೆ. ಅದಕ್ಕೆ ಸ್ಫಟಿಕದ ಅಂತ ಹೇಳ್ತಾರೆ.
ಅದು ಸ್ಫಟಿಕ ಆಗಿ ಕನ್ವರ್ಟ್ ಆಗುತ್ತೆ. ಆ ಸ್ಫಟಿಕ ಬಹಳ ಶ್ರೇಷ್ಠ. ಆಮೇಲೆ ತುಂಬ ಶಕ್ತಿ ಇರುತ್ತೆ. ಸ್ಫಟಿಕದಿಂದ ಮಾಡಿದಂತಹ ಶಿವಲಿಂಗ ಆಗಲಿ, ಸ್ಫಟಿಕದಿಂದ ಮಾಡಿದಂತಹ ಆ
ಪೀಸ್ ಆಫ್ ಮೈಂಡ್ ಎಲ್ಲ ಸಿಗುತ್ತೆ.
ಹೌದು,
ಏನು ಹೇಳ್ತೀವಿ ನಾವು ಅದಕ್ಕೆ? ರುದ್ರಾಕ್ಷ ಅದು. ಅದು ಸ್ಫಟಿಕ.
ರುದ್ರಾಕ್ಷ ಅಲ್ಲ, ಇದು ಸ್ಫಟಿಕ ಅಲ್ಲ.
ಓಕೆ, ಸ್ಫಟಿಕ ಮಾಲೆ.
ಕೂಲ್ ಆಗಿರುತ್ತೆ.
ಸ್ಫಟಿಕ ಮಾಲೆ, ಆಮೇಲೆ ಆ ಶ್ರೀಚಕ್ರ, ಇವೆಲ್ಲ ತುಂಬ ಪವರ್ಫುಲ್. ಹಾಗಾಗಿ ಸ್ಪಿರಿಚುವಾಲಿಟಿಯಲ್ಲಿ ಇವೆಲ್ಲ ತುಂಬಾನೇ ಬರ್ತವೆ.
श्री यंत्र, श्री यंत्र,
ಹಾ, ಸ್ತ್ರೀ ಅಂತ.
ಶ್ರೀಯಂತ್ರ.
स्फटिक श्री यंत्र यूज करते हैं ना, बिजनेस के लिए बहुत बेस्ट होता है, सोर्स ऑफ
ಶಿವಲಿಂಗ.
ಹ್ಮ್ ಹ್ಮ್
इनकम के लिए। और अपने जो भी घर होता है ना, घर में एक प्लेस में स्फटिक श्री यंत्र को रखते हैं, सुख शांति समृद्धि, सुख शांति समृद्धि तीनों को कवर करता है।
ಹ್ಮ್ ಹ್ಮ್ ಹ್ಮ್
और हमारे घर के अंदर जो नेगेटिव एनर्जी होता है ना, उसको रिमूव करता है।
ಹ್ಮ್
तो स्फटिक तो बहुत डिवाइन थिंग्स है।
ಹ್ಮ್
ಕಾಸ್ಟ್ಲಿ है।
पता नहीं ये पहना ना मैडम ने पहना माला, ये कितना का लिया माला?
ಹ್ಮ್
ये 500 होगा, 500।
स्फटिक, स्फटिक वाला
ಹ್ಮ್
हाँ हाँ, स्फटिक है।
स्फटिक है।
ಹ್ಮ್
ये पूरा हिमालय एरिया ना, हिमालय एरिया, यहाँ पर नो एग्रीकल्चर नो इंडस्ट्री है।
अपने आप।
हाँ, तो यहाँ जड़ी बूटी आयुर्वेदिक बहुत फेमस यहाँ का, उत्तराखंड का आयुर्वेदिक फेमस।
ಹ್ಮ್
ये आयुर्वेदिक ट्री है, रुद्राक्ष ट्री।
ಹ್ಮ್ ಹ್ಮ್
क्या करते हैं, रुद्राक्ष का माला को वाटर में डीप करके अर्ली मॉर्निंग खाली वाटर पीते ना, हमारी बॉडी के लिए बहुत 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 बेस्ट होता है।
ಹ್ಮ್ ಹ್ಮ್ ಹ್ಮ್
High BP, low BP, diabetes, uric acid, joint pain कब को कवर करता है। तो ये हिमालय का रुद्राक्ष बहुत फेमस, ये रुद्राक्ष ट्री है। बट जब लोग माला यूज करते, माला पहनते
ರುದ್ರಾಕ್ಷ ಟ್ರೀ. ಈಗ ಕಾಣೋದೇ ರುದ್ರಾಕ್ಷ ವೃಕ್ಷ. ಇದರಿಂದ ರುದ್ರಾಕ್ಷ 12 ವರ್ಷಕ್ಕೊಮ್ಮೆ ಬರುತ್ತಂತೆ. ಅದೇ ರೀತಿ
हैं हम लोग, उसको बोलता है पंचमुखी। उसके पास उसके ऊपर 5 लाइन होता, 5 लाइन पंचमुखी होता। हमारी ह्यूमन बॉडी के लिए पंचमुखी बेस्ट होता है।
ಹ್ಮ್
और रुद्राक्ष छोटा साइज होने से ज्यादा अच्छा रहता है, बड़ा होने से पावर नहीं।
ಹ್ಮ್
लेकिन मार्केट में बेचते हैं रुद्राक्ष रियल नहीं, फेक है तो।
ಹ್ಮ್ ಹಾಂ
और सबसे पावरफुल रुद्राक्ष जो होता उसको बोलते हैं एकमुखी। नाम तो ना एकमुखी,
ಹ್ಮ್
एक मुखी, हाँ, सुना है।
वो मिलता नहीं है।
हाँ हाँ।
ಹ್ಮ್
वो 12 ईयर्स में वन ट्री पे ओनली वन पीस।
ಹಾಂ ಹ್ಮ್
ओ, इसलिए वो प्रेशियस
हाँ, वो मिलता नहीं है,
ಹ್ಮ್
है।
बहुत रेयर है वो।
हाँ हाँ।
ಹ್ಮ್
उसको बोलते हैं दर्शन करने से बहुत है हमारे लिए।
ಹ್ಮ್.
पंचमुखी सब जगह मिलता है।
पंचमुखी सब जगह मिलता है, वो ले सकते हैं आप।
एक मुखी रुद्राक्ष कितना कॉस्ट होता है?
नहीं, नो कॉस्ट, अनमोल ओनली।
ಸ್ನೇಹಿತರೆ, ಇದು ಶ್ರೀರಾಮಲಿಂಗೇಶ್ವರಂ ದೇವಸ್ಥಾನದ ಒಳಗಡೆ ಇರುವಂತಹ ನಂದಿ ವಿಗ್ರಹ. ಅದೇ ರೀತಿ ಶ್ರೀರಾಮಲಿಂಗೇಶ್ವರನ ಒಂದು ಸನ್ನಿಧಿಗೆ ನಾವು ಬಂದಿದ್ದೀವಿ. ಇದು ಪಂಚಪಾಂಡವರಿಂದ ನಿರ್ಮಿತವಾದಂತಹ ಶ್ರೀರಾಮಲಿಂಗೇಶ್ವರಂ ಲಿಂಗ ನೋಡ್ತಾ ಇದ್ದೀರಿ ನೀವು. ಇದೇ ರೀತಿ 4 ದೇವಸ್ಥಾನದ ಆವರಣದಲ್ಲಿ 4 ಭಾಗದಲ್ಲಿ ಕೂಡ ಶ್ರೀರಾಮಲಿಂಗೇಶ್ವರಂ ದರ್ಶನವನ್ನು ಪಡಿಬೋದು. ಹೀಗೆ ಇಲ್ಲಿನ ಚಿತ್ರೀಕರಣ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಋಷಿಕೇಶಕ್ಕೆ ಬಂದು ಶ್ರೀ ರಾಮಲಿಂಗೇಶ್ವರಂ ದೇವಸ್ಥಾನಕ್ಕೆ ಬಂದು ಪುರಾಣ ಪ್ರಸಿದ್ಧವಾದ ಎಲ್ಲ ದೇವಸ್ಥಾನಗಳು ಮತ್ತು ಮಾಹಿತಿಗಳನ್ನು ನೀವು ತಿಳ್ಕೊಂಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.